ಜ್ಞಾನಾಂಜನಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಬಸವನ ಮೂರ್ತಿಯೇ ಧ್ಯಾನಕ್ಕೆ ಮೂಲ, ಬಸವನ ಕೀರ್ತಿಯೇ ಜ್ಞಾನಕ್ಕೆ ಮೂಲ, ಬಸವ ಬಸವ ಎಂಬುದೇ ಭಕ್ತಿ ಕಾಣ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಪರಾತ್ಪರ ಪರಶಿವ ಪರಾಕ್ಷ ಪರಾಶಕ್ತಿಯನ್ನು, ಜಗದಾಚಾರ್ಯರನ್ನು, ಜಗದ್ವಂದ್ಯ ಬಸವೇಶಾದಿ ಶಿವಶರಣರನ್ನು ಆರಾಧ್ಯ ಗುರುವಾಗಿ ಭಕ್ತರ ಇಷ್ಟಾರ್ಥಗಳನ್ನು ಪೂರೈಸುವ, ಭಕ್ತರ ಕಾಮಧೇನು ಕಲ್ಪವೃಕ್ಷವೆನಿಸಿಕೊಂಡಿರುವ, ಕಳೆದ ಐದು ನೂರು ವರ್ಷಗಳಿಂದ ಚಿರಂತನವಾಗಿ ಬೇಡಿದವರಿಗೆ ಬೇಡಿದ ಇಷ್ಟಾರ್ಥಗಳನ್ನು ರಾಜರನ್ನೇ ಮೊದಲು ಮಾಡಿಕೊಂಡು ಇಂದಿನವರೆಗೆ ಅಸಂಖ್ಯಾತ ತಾಯಂದಿರಿಗೆ ಸಂತಾನ ಭಾಗ್ಯವನ್ನು ಕರುಣಿಸಿದ ಮಹಾಮಹಿಮ ಕರ್ತೃ ಉದಯಲಿಂಗೇಶ್ವರ ಮಹಾಶಿವಯೋಗಿಯನ್ನು ಸದಾವಕಾಲ ಸಂಸ್ಮರಿಸಿ ಅವರ ಧರ್ಮಕ್ಷೇತ್ರದಲ್ಲಿ ಶ್ರಾವಣ ಮಾಸದ ಕಾರ್ಯ ಶ್ರಾವಣ ಮಾಸದ ಈ ಪುಣ್ಯ ಸಂದರ್ಭದಲ್ಲಿ ಹೇಮರೆಡ್ಡಿ ಮಲ್ಲಮ್ಮನ ಚರಿತ್ರೆಯನ್ನು ಸಾಂಗವಾಗಿ ನಡೆಸಿಕೊಂಡು ಹೋಗ್ತಕ್ಕಂಥ ವೇದಮೂರ್ತಿ ಮುರುಘೇಂದ್ರ ಶಾಸ್ತ್ರಿಗಳವರೇ, ಅವರ ಸಂಗೀತ ಬಳಗವೇ, ಯಾವತ್ತೂ ಶರಣರೇ, ಸಜ್ಜನ ಸದ್ಭಾವಿಗಳೇ, ಮುಮುಕ್ಷುಗಳೇ, ಬಹಳ ಸುಂದರವಾಗಿ ಸಭೆಯ ನಿರ್ವಹಣೆಯೊಂದಿಗೆ ಉತ್ತಮವಾಗಿರ್ತಕ್ಕಂಥ ಮಾತುಗಳನ್ನು ಮಾತನಾಡಿದ ಸಂತೋಷ್ ಪಂಡೆಯವರೇ ಹಾಗೂ ಯಾವತ್ತೂ ಮಹಾತಾಯಂದಿರೇ, ಇವತ್ತಿನ ಪುರಾಣದ ವಿಚಾರ ಹೆಚ್ಚು ಕಡಿಮೆ ನಮ್ಮ ತಾಯಂದಿರ ಬಗ್ಗೆನ ಬಹಳಷ್ಟು ವಿಚಾರಗಳನ್ನು, ಅದರಲ್ಲೂ ನಮ್ಮ ಸಂತೋಷ್ ಬಹಳ ಸುಂದರವಾಗಿ ಮಾತಾಡಿದರು. ಬಹುಶಃ ಮಾತಾಡೋದ್ರೊಳಗೆ ಇಷ್ಟೊಂದು ಪ್ರಾವೀಣ್ಯತೆಯನ್ನು ಸಾಧಿಸ್ಯಾನಂತ ನಾ ಹತ್ತು ವರ್ಷ ಕೇಳೇ ಇದ್ದಿದ್ದಿಲ್ಲ ಅವನ ಭಾಷಣ. ಈ ಸಲ ಇವತ್ತು ಭಾಳ ಸುಂದರವಾಗಿ ಬಹುಶಃ ನೀವೆಲ್ಲರೂ ಅರ್ಥ ಮಾಡ್ಕೊಂಡ್ರಿ, ಮಕ್ಕಳಿಗೆ ತಾಯಿ ಸಂಸ್ಕಾರ ಎಷ್ಟು ಅವಶ್ಯ ಐತಿ, ತಾಯಿ ಕೊಟ್ಟದ ಸಂಸ್ಕಾರದ ಪ್ರಭಾವದಿಂದ ಎಂಥೆಂಥವ್ರು ಎಂಥ ಉನ್ನತ ಸ್ಥಿತಿಗೆ ಹೋಗಿ ಮುಟ್ಟಿದ್ರು, ತಾಯಿ ಸಂಸ್ಕಾರ ಕೊಡಲಿಲ್ಲ ಅಂತಂದ್ರೆ ಏನೆಲ್ಲ ಅನಾಹುತ ಆತು ಅನ್ನೋ ಒಂದು ಎರಡು ಮೂರು ದೃಷ್ಟಾಂತಗಳನ್ನು ಭಾಳ ಸುಂದರವಾಗಿ ಹೇಳಿದ್ರು. ಆಕೆ ತಾಯಿ ತನ್ನ ಇದ್ರ ಸಲುವಾಗಿ ತನ್ನ ನೇಮಕ್ಕೆ ಭಂಗ ಬರಬಾರ್ದಂತ ತಾ ಕಣ್ಣು ಕಟ್ಕೊಂಡು ಕೂತ್ಬಿಟ್ರು. ಹಡಿಯುವುದರೆ ನೂರು ಮಕ್ಕಳನ್ನ ಹಡ್ದಳು. ಯಾರು? ಗಾಂಧಾರಿ. ನೂ ನೂರ ಒಂದನ್ರಿ? ಹಾಂ, ನೂರ ಒಂದು ಮಕ್ಕಳು ಹಡೆದು, ಅಷ್ಟು ಮಕ್ಕಳನ್ನ ಹಡೆದಳು. ಕಣ್ಣಿಗೆರೆ ಯಾವಾಗಲೂ ಕಣ್ಣು ಕಟ್ಕೊಂಡ್ಬಿಟ್ಟು ಕ ಪಟ್ಟಿ ಕಟ್ಕೊಂಡ್ಬಿಟ್ರು. ಆ ಮಕ್ಕಳು ಬೆಳೆದು ದೊಡ್ಡವರಾಗುತ್ತಾನ ಆಕಿ ಏನಾಗ್ತಾರಂತ ಒಟ್ಟ ನೋಡಲಿಲ್ಲ. ನೋಡಕ್ಕೆ ಮತ್ತು ಕಣ್ಣನ್ನು ಕಟ್ಕೊಂಡಿದ್ದಾಳ. ಅದರ ದುಷ್ಪರಿಣಾಮ ಏನಾಯ್ತು? ಎಲ್ಲ ಥರದ ಇವು ಅದಾರ ನೋಡ್ರಿ ಉಡಾಳ ಕಂಪ್ನಿ, ನಿನ್ನೆ ಹೇಳಿದ್ನಲ್ಲ, ಎಲ್ಲ ಉಡಾಳಾಗೇ ಬೆಳೆದು ರೀ. ಯಾಕೆ ಅವು ನೋಡ್ತಿದ್ರಂದ್ರೆ ಅವಂದ ಒಂದಿಷ್ಟು ಏನಾರ ಪರಿಣಾಮ ಮಕ್ಕಳ ಮೇಲೆ ಬೀರ್ಬೇಕು. ತಂದೆ ಯಾವಾಗ ನೋಡ್ಕೊತ ಕೊಡ್ರಕ್ಕಾಗೋದಿಲ್ಲ, ಅವ ತನ್ನ ಉದ್ಯೋಗ ಇದನ್ನು ಹೋಗ್ಬಿಡ್ತಾನೆ. ಅವ ಭಾಳ ಅಂದ್ರೆ ಏ ನೋಡೋ ಹೀಗೆ ಮಾಡಬೇಡ ಹಾಗೆ ಮಾಡಬೇಡ ಅಂತ ಒಂದೇ ಮಾತು ಹೇಳ್ತಾನೆ. ಅದು ಮಗುವಿನ ಮೇಲೆ ಪರಿಣಾಮ ಆಗೋದಿಲ್ಲ.
ಅದು ಮಗು ಪರಿಣಾಮ ಯಾವಾಗ ಆಕತಿ? ತಾಯಿ ಪ್ರೀತಿಯಿಂದ ಹೇಳಿದಾಗ ಪರಿಣಾಮ ಆಕತಿ. ತಾಯಿ ಅಂತಃಕರಣದಿಂದ ಹೀಗೆ ಮಾಡೋದಲ್ಲಪ್ಪ, ಹಾಗೆ ಮಾಡಬೇಕು, ಇದನ್ನು ಮಾಡಬೇಕು, ನೀವು ಸರಿಯಾಗಿ ಶಾಲಿಗೆ ಹೋಗ್ಬೇಕು, ನೀವು ಸರಿಯಾಗಿ ಶಾಲಿ ಕಲಿಬೇಕು, ಶಂಭ ಮಾಡಬೇಕು, ದೇವ್ರ ಪೂಜೆ ಮಾಡಬೇಕು, ಇದನ್ನೆಲ್ಲ ತಾಯಿ ಪ್ರೀತಿಯಿಂದ ಹೇಳ್ತಿದ್ದಳು ಅಂದ್ರೆ ಮಕ್ಕಳೆಲ್ಲ ಶಾಣ್ಯರಾಕ್ಕವು. ಇದನ್ನು ಗಾಂಧಾರಿ ಮಾಡಲಿಲ್ಲ. ಯಾಕೆ ಕಣ್ಣ ಕಟ್ಕೊಂಡು ಕೂತಿದ್ದಳ. ಒಬ್ರಕ್ಕಿಂತ ಒಬ್ಬರೆಲ್ಲ ಉಡಾಳ ಮಕ್ಕಳಾದ್ರೆ ನೋಡ್ರಿ, ಅವ್ರು ಏನು ಮಾಡ್ತಾರೆ ಅನ್ನೋದು ಯಾರಿಗೂ ಗೊತ್ತಾಗಲಿಲ್ಲ. ಎಲ್ಲ ಉಡಾಳ ಭಯಂಕರ ದು ದುಷ್ಟರ ತಯಾರಾದರು. ಅದಕ್ಕೆ ಅವ್ನು ಕೃಷ್ಣ ಹೇಳ್ದ, ನೀ ಕಣ್ಣಿಗೆ ಕಟ್ಕೊಂಡು ನಿಂದ ನಿಂದ ನೋಡಿದ ಹೊರತಾಗಿ ನೀನು ನೂರು ಮಂದಿ ಮಕ್ಕಳು ನೋಡಲಿಲ್ಲ, ಅದಕ್ಕೆ ಈಗ ಅನುಭವಿಸಾಕತ್ತಿ ಮಗಳೇ ಅಂತ ಅಂತ ಹೇಳ್ದ ನಾವು. ಅದಕ್ಕೆ ನಮ್ಮ ತಾಯಂದ್ರಿಗೆ ನಾನು ಭಾಳ ಸಲ ಬಂದಾಗ ಒಂದು ಸಲ ಹೇಳ್ತೀನಿ, ನಮ್ಮ ನಿಮ್ಮ ಮಕ್ಕಳು ಏನು ಮಾಡ್ತಾರೆ ನೀವೆಲ್ಲ ಲಕ್ಷ ಕೊಟ್ಟು ನೋಡಬೇಕು. ಅಯ್ಯ ಏನು ಅಂದ್ರೆ ಮತ್ತೆ ಏನಾರು ಮಾಡ್ಕೊಂಡವ್ರು ಏತಿರ್ತಾರೆ. ಹಂಗೇನು ಸಣ್ಣ ಹುಡುಗರು ಆಗೋದಿಲ್ಲ ಅದು. ನಾವು ಯಾವಾಗಲೂ ವಾಚಿಟ್ಟ ನಾ ಹೇಳಿದ್ನಲ್ಲ, ಪ್ರೀತಿಯಿಂದನೇ ತಿದ್ಕೊತ ಹೋಗ್ಬೇಕು. ಸಸಿ ಸಣ್ಣದಿತ್ತು ಅಂದ್ರೆ ಅಗಿ ಅದನ್ನು ಬೆಳೆಸಿ ಸೀದಾ ಮಾಡ್ಬೇಕಾದ್ರೆ ಒಮ್ಮೆ ಜಗ್ ಹಿಡಿದು ಮಾಡಂಗಿಲ್ಲ ನೀವು. ಅದಕ್ಕೊಂದು ಕಟ್ಗೆ ಕೊಟ್ಟು ಅಷ್ಟೇ ಅದಕ್ಕೆ ಜೋರಂಗೆ ಆಗ್ಲಾರ್ದನ ಒಂದು ಸಣ್ಣ ದಾರ ಕಟ್ಟಿ ಅದು ಸೀದಾ ಬೆಳೆಯುವಂಗೆ ಮಾಡ್ತಾನೆ ರೈತ. ಹಂಗೆ ಸಣ್ಣ ಮಕ್ಕಳಂದ್ರೆ ಸಸಿ ಇದ್ದಂಗೆ ಆ ಮಕ್ಕಳನ್ನು ಸರಿಯಾಗಿ ಜೋಪಾನ ಮಾಡ್ಬೇಕು. ಅದಕ್ಕೆ ಸಂಸ್ಕಾರ ಅಂತ ಹೇಳಿದ್ರು. ಒಂದು ಆಶ್ಚರ್ಯ, ಇಲ್ಲೇ ಈ ಹುಡುಗರು ಬರ್ತಾವೆ ದಿನ ಸಾಯಂಕಾಲ, ಇಲ್ಲೇ ಮುಂದೆ ಕೂತಾವಲ್ಲ ಒಂದು ಹತ್ತು ಹದಿನೈದು ಹುಡುಗರು ಹೆಣ್ಣು ಹುಡುಗರೆಲ್ಲ ಬರ್ತಾವೆ. ಬಂದಾಗ ಅವ್ರು ನೋಡಿದ್ರೆ ನಮಗೆ ಹೆದರಿಕೆ ಬರ್ತಿತ್ತು. ಕೇಳ್ರಿ ನಮ್ಮ ಹುಡುಗರಿಗೆಲ್ಲ ಇವ್ರಿಗೆಲ್ಲ ಒಂದು ಎಂಟು ಹತ್ತು ಮಂದಿ ಬರ್ತಿದ್ರು. ಕೂದ್ಲು ಯಾಕೋಡು, ರೂಪ್ ಯಾಕೋಡು, ಅಕ್ರಾಳ ವಿಕ್ರಾಳ. ನಾಂದೆ ಹಿಂಗೆ ಬಂದ್ರೆ ಹೆಂಗವ ಪುಟ್ಟಿ, ಸರಿಯಾಗಿ ನಾಳೆ ಹಿಡಿದು ಎಣ್ಣೆ ಹಚ್ಕೊಂಡು ತಲೆ ಕೊಂಬ ತಲೆ ಕೊಂಬ ದಿವಸ ಹೇಳೋದ ಹುಡುಗರಿಗೆ ಹಂಗೆ. ನಾವು ಒಬ್ಬರು ಗುರುಗಳು ಏನೂ ಇರ್ಲಾರ್ದವ್ರು, ಅವ್ರು ನಿಮ್ಮ ಮಕ್ಕಳ ಸಂಬಂಧ ದಿನ ಕೇಳ್ಬೇಕ್ರಿ ಇಲ್ಲೇ ಅದಾರ ಅವ್ರಿಗೆಲ್ಲ. ಒಂದು ಹುಡುಗಿ ಹಣಿ ಮೇಲೆ ಭಸ್ಮ ಇದ್ದಿದ್ದಿಲ್ಲ, ಭಸ್ಮ ಯಾಕೆ ಹಚ್ಕೊಂಡಿಲ್ಲ, ಸರಿಯಾಗಿ ಮೂರು ಬಟ್ಟೆ ಹಚ್ಕೊ, ನಾ ಹೆಂಗೆ ಹಚ್ಕೊಂಡು ನೋಡಿ ಹಾಗೆ. ಈಗೆಲ್ಲ ಹೆಣ್ಣು ಹುಡುಗರು ಎಷ್ಟು ಫಸ್ಟ್ ಕ್ಲಾಸ್ ತಯಾರಿ ಒಂದೇ ತಿಂಗ್ಳದಾಗ ಯಾಕ್ರಿ, ಒಂದು ತಿಂಗ್ಳು ಹದಿನೈದು ಇಪ್ಪತ್ತು ದಿನದಾಗ ಹೆಣ್ಣು ಹುಡುಗರೆಲ್ಲ ಸಾಯಂಕಾಲ ಸರಿಯಾಗಿ ಅಚ್ಚುಕಟ್ಟಾಗಿ ಭಸ್ಮ ಧರ್ಸ್ಕೊಂಡು ಭಸ್ಮ ಧರ್ಸ್ಕೊಂಡು ತಲೆ ಇಕ್ಕೊಂಡು ಪದ್ಧತಿ ಇವರೆಲ್ಲ ಕೂಡ ಧ್ಯಾನ ಮಾಡಕ್ಕೆ ಕೂಡಿರ್ತಾರೆ. ಇದಕ್ಕೆ ಸಂಸ್ಕಾರ ಅಂತಾರೆ, ಹೌದಲ್ಲ? ಅದಕ್ಕೆ ನಮ್ಮ ತಾಯಂದ್ರಿಗೆ ಇಲ್ಲಿ ಯಾವಾಗಾರ ಮಕ್ಳು ಪಿರಿಯೋದು ಹೇಳೋರು ಭಾಳ ಬರ್ತಾರೆ ರೀ ಶಾಸ್ತ್ರಿಗಳು. ನಮ್ಮ ಮಗ ಹಂಗತ್ತಾನ ಹಿಂಗತ್ತಾನ, ಹೊಡಿಲಕ್ಕೆ ಬರ್ತಾನೆ, ಕೌಕತ್ ಸಿಟ್ಟಿಗೆ ಬರ್ತಾನೆ. ಮತ್ತು ಮೊಬೈಲ್ ಕೈಯಾಗ ಕೊಟ್ರಿ, ಆ ಮೊಬೈಲ್ ನೋಡಿ ನೋಡಿ ನಡಿ ತಲೆನ ಕ್ರ್ಯಾಕ್ ಆಕತ್ರಿ ಹುಡುಗರಿಗೆ. ಆ ಮೊಬೈಲ್ ಯಾರು ನೋಡ್ತಾರೋ ಅವ್ರಿಗೆ ಭಯಂಕರ ಸಿಟ್ಟೇ ಬರ್ತೈತೆ ರೀ. ಏನಾರ ಮಾತಾಡಿಸಿದ್ರಿ ಅಂದ್ರೆ ಹೊಡೆಯವ್ರಗತ್ಲೆ ಅವು ಏನು ಬರ್ತಾರೆ ಅವ್ರು. ಯಾಕೆ ನೀವು ಮೊಬೈಲ್ ಕೊಡಿಸ್ಕೊಟ್ರಿಲ್ಲ ಮತ್ತೆ. ಅದಕ್ಕೆ ನಿಮ್ಮ ಮಕ್ಳು ಏನು ಮಾಡ್ತಾರೆ ತಾಯಂದ್ರೆ ನೀವು ಯಾವಾಗಲೂ ಲಕ್ಷ್ಯ ಇಡ್ರಿ. ಅವ್ರ ಕಡೆ ಲಕ್ಷ್ಯ ಇಟ್ರಿ ಅಂದ್ರೆ ದೊಡ್ಡವರಾಗುತ್ತಾನೆ, ಒಂದಿಷ್ಟು ಛಲೋ ಹೊಡಿತಾರೆ. ಇದಕ್ಕೆ ಸಂಸ್ಕಾರ ಅಂತಾರೆ, ಮತ್ತೇನಂತಾರೆ, ಹೌದಲ್ಲ? ಅದ್ರ ಬಗ್ಗೆ ನಮ್ಮ ಸಂತೋಷ್ ಭಾಳ ಸುಂದರವಾಗಿ ಹೇಳಿದ ನಮ್ಮ ಶಾಸ್ತ್ರಿಗಳು. ಹೇಮರೆಡ್ಡಿ ಮಲ್ಲಮ್ಮ, ಬಹುಶಃ ಹೇಮರೆಡ್ಡಿ ಮಲ್ಲಮ್ಮ ಸಣ್ಣವಿದ್ದಾಗ ನಾಟಕ ನೋಡೀನಿ ನಾನು. ಆಕೆ ಹಣಿ ಮೇಲೆ ಮೂರು ಬಟ್ಟೆ ಇಡೀ ನಾಟಕ ತುಂಬ ಎಲ್ಲ ರತ್ ನೀವು ಹಣಿ ಮೇಲೆ ಮೂರು ಬಟ್ಟೆ ಇವತ್ತಿರ್ತದೆ.
ಆ ಗಂಡನ ಮನೆಯವೆಲ್ಲ ಹೆಂಗಿದ್ದು ನೋಡ್ರಿ, ನೋಡಿರ್ಬೇಕು. ಅವಕ್ಕೆ ಅವಕ್ಕೂ ಇವತ್ತು ಗೊತ್ತಿಲ್ಲ. ಅತ್ತಿ ಸೊಸಿ ಜಗಳ ಯಾವ್ದು, ಈಕೆ ಒಳ್ಳೆ ಬಂದಾಳ, ಇವತ್ತು ಹಚ್ಕೊಳ್ಳೋದು ಪೂಜೆ ತಾಳ, ಐಗಳತ್ತಾಳ, ಅಪ್ಪಗಳತ್ತಾಳ, ಇದೊಳೆ ಬಂದತ್ತಲ್ಲ ನಮ್ಮ ನಮ್ಮ ವಂಶದೊಳಗೆ ಸಾವಿರ ವರ್ಷ ಆದ್ರೂ ಇಂಥದ್ದು ಏನೂ ಬಂದಿಲ್ಲ ಅಂತ ಅತ್ತಿದು ಮತ್ತು ನೆಗಾಣಿದು ಇದರ ಜಗಳ ಶುರು ಆತು ನೋಡ್ರಿ. ಮನ್ಯಾಗ ಹಂಗೆ ತಾಯಿ ತಂದೆ ಸಂಸ್ಕಾರ ಇತ್ತು. ಆ ಸಂಸ್ಕಾರದಿಂದ ಹಾಗೆ ಬೆಳೆದಿದ್ದಳು ಮಲ್ಲಮ್ಮ. ಆ ಸಂಸ್ಕಾರವನ್ನು ತಂದ ಗಂಡನ ಮನ್ಯಾಗ ಹೇಳಕ್ಕೆ ಹೋದಳು, ಅದು ಅವ್ರಿಗೆ ನಾಟ್ಲಿಲ್ಲ. ಇದು ಶುರು ಆತು ನೋಡ್ರಿ ಜಗಳ ಮುಂದೆ. ಹಾಗೆ ಆದ್ರೆ ಆ ತಂದೆ ತಾಯಿ ಕೊಟ್ಟಿರ್ತಕ್ಕಂಥ ಸಂಸ್ಕಾರದ ಪ್ರಭಾವದಿಂದ ಒಬ್ಬ ಹೆಣ್ಮಗಳು ಏನಾಯ್ತು, ಮೊಬೈಲ್ ಏನದು ಇಲ್ಲ, ಅಷ್ಟು ಸಂಸ್ಕಾರ ಕೊಟ್ಟದ ಮಲ್ಲಮ್ಮನ ಭಸ್ಮದ ಪ್ರಭಾವ ಹೆಂಗಾತಂದ್ರೆ ಸಾವಿರ ವರ್ಷ ಆದರೂ ಇನ್ನೂ ಮಲ್ಲಮ್ಮನ ಹೆಸರು ಎಲ್ಲರ ಹೃದಯದೊಳಗೆ. ನೀವು ಮಲ್ಲಮ್ಮನ ನಾಟಕ ನೋಡಿದ್ರ ಹಣಿ ಮೇಲೆ ಮೂರು ಬಟ್ಟು ಹಾಕಿದ್ ಧಾಳಂಗೆ ನಮ್ಮಂಗೆ ಇವತ್ತಿನ ಐತ್ರಿ ಅವಾಗ, ಹೌದಲ್ಲ? ಅದರ ಸಂಸ್ಕಾರದ ಪ್ರಭಾವ. ಇದಕ್ಕೊಂದು ಭಾಳ ಶ್ರೇಷ್ಠವಾದ ವರ್ಣೆ ಇಲ್ಲಿ ನಿಂತಾಳ ನೋಡ್ರಿ ಅಕ್ಕ. ಹಾಂ, ಎಂಥ ಸಂಸ್ಕಾರ ಸಿಕ್ತ್ರಿ ಆಕಿದು, ಎಂಥ ಅಪೂರ್ವವಾಗಿರ್ತಕ್ಕಂಥ ಮೊನ್ನೆ ಹೇಳಿದ್ನಲ್ಲ ನಮ್ಮ ಶಾಸ್ತ್ರಿಗಳು ಹೇಳ್ಯಾರ, ಇಡೀ ಜಗತ್ತಿನೊಳಗೆ ಅಂಥ ಹೆಣ್ಣು ಮಗಳು ಇನ್ನೂ ತನ ಆಗಿಲ್ಲ, ಮುಂದಂತೂ ಇನ್ನಿನ ಮುಂದಿನ ಕಾಲದೊಳಗೆ ಯಾವಾಗೂ ಆಗಕ್ಕೆ ಸಾಧ್ಯ ಇಲ್ಲ ವಿಜ್ಞಾನ ಇವಾಗ. ಇಟ್ಟು ಜಗತ್ತು ಹುಟ್ಟಿ ಸಾವಿರ ಸಾವಿರ ವರ್ಷಗಳಾದರೂ ಅಂಥ ಹೆಣ್ಮಗಳು ಯಾರೂ ಆಗಲಿಲ್ಲ. ಯಾಕಾದಳು ಅಂತಂದ್ರೆ ಅವಳಿಗೆ ಶ್ರೇಷ್ಠವಾದ ಗುರುವಿನ ಸಂಸ್ಕಾರ ಸಿಕ್ತು. ತಂದೆ ತಾಯಿಗಳಿಗೆ ಭಾಳ ದಿವಸ ಮಕ್ಕಳಾಗಿರಲಿಲ್ಲ. ಗುರುಗಳು ಶ್ರೀಶೈಲಕ್ಕೆ ಹೋಗಿದ್ರು. ಆ ಊರಾಗ ಪಟ್ಟದೇವ್ರು ಗುರುಲಿಂಗ ಶಿವಾಚಾರ್ಯರು ಅಂತ ಪಟ್ಟದೇವ್ರು. ಅವರು ಶ್ರೀಶೈಲಿಂದ ಬಂದ ಕೂಡಲೇ ತಾಯಿ ಹೋಗಿಯಪ್ಪ, ನಮ್ಗೆ ಹನ್ನೆರಡು ವರ್ಷ ಆತು ಮಕ್ಕಳನ್ನೇ ಇಲ್ಲ, ಶ್ರೀಶೈಲಕ್ಕೆ ಹೋಗಿ ಬಂದ್ರಿ, ಅದಕ್ಕೆ ನಮಗೆ ಆಶೀರ್ವಾದ ಮಾಡಿರಿ, ನಮಗೂ ಒಂದಿಷ್ಟು ಒಂದು ಗಂಡರೇ ಹೆಣ್ಣರೇ ಮಗು ಆಗಲಿ ಹೇಳ್ತಾರಲ್ಲ ಅವರೆಲ್ಲ. ಬಂಜಿ ಅಂತಂದ್ರೆ ಭಾಳ ತಾಯಂದ್ರಿಗೆ ಮನ್ಸಿಗೆ ನೋವು ಇರ್ತೈತಿ. ಆ ತಾಯಿ ಹೋಗಿ ಉಡಿ ಒಡ್ಡಿ ಬೇಡಿದ ಕೂಡಲೇ ಶ್ರೀಶೈಲದಿಂದ ತಂದಿರತಕ್ಕಂಥ ವಿಭೂತಿ ಗಟ್ಟಿ ಅವಾಗೆಲ್ಲ ಪಾದಯಾತ್ರೆಯಿಂದ ಹೋಗ್ತಾರೆ. ಇಲ್ಲಿಂದ ಒಂದು ತಿಂಗಳವರೆಗೆ ಪಾದಯಾತ್ರೆ ಹೋಗಿನಿವ, ಹೊಳ್ಳಿ ಬರೋದನ್ನು ಒಂದು ತಿಂಗಳ ಎರಡು ತಿಂಗಳ ಪಾದಯಾತ್ರೆ ಮಾಡಿ ಮಲ್ಲಯ್ಯನ ದರ್ಶನ ಮಾಡಿ ಬಂದಿನಲ್ಲ, ಆ ಮಲ್ಲಯ್ಯನ ವಿಭೂತಿ ಕೊಡ್ತೀನಿ, ನನಗೆ ಏನು ಹೋಗಿ ಬಂದದ್ದು ಪಾದಯಾತ್ರೆ ಪುಣ್ಯ ಎಲ್ಲ ನಿನ್ನ ಒಡೆಯೊಳಗೆ ಹಾಕ್ತೀನಿ. ಅಷ್ಟು ಮಾಡಿದ್ರೆ ಮುಂದೆ ಹೆಣ್ಣು ಮಗು ಹುಟ್ಟು ನೋಡ್ರಿ. ಆಕೆ ಜೀವನ ಎಲ್ಲ ಶ್ರೀಶೈಲಕ್ಕೆ ಬರ್ತದೆ. ಶ್ರೀಶೈಲ ಬಿಟ್ಟು ಇನ್ನೊಂದು ಏನು ಬೇರೆ ಇಲ್ಲ. ಯಾಕೆ ಫೌಂಡೇಶನ್ ಹಂಗೈತೆ ಸಂಸ್ಕಾರದ. ಆ ಗುರುಗಳ ಆ ರೀತಿಯಾಗಿ ಆಶೀರ್ವಾದ ಮಾಡಿದ್ರು, ಮುಂದೆ ಹೆಣ್ಣು ಮಗು ಹುಟ್ಟು. ಅಪ್ಪವ್ರ ಆಶೀರ್ವಾದದಿಂದ ಹೆಣ್ಣು ಮಗು ಹುಟ್ಟೈತೆ ಅಂತ ಅಪರೂಪಕ್ಕೆ ಭಾಳ ದಿವ್ಸಕ್ಕೆ ಮುಂದೆ ಅದ್ರ ಮೇಲೂ ಮಕ್ಕಳು ಆಗಲಿಲ್ಲ ಅವ್ರಿಗೆ. ಭಾಳ ಅಪ್ರತಿಮ ಹೆಣ್ಣು ಮಗಳು, ಭಾಳ ಸುಂದರವಾದ ಮಗು. ಆ ಮಗುವಿನನ್ನು ತಂದು ಯಾವಾಗಲೂ ಗುರುಗಳ ಹತ್ರ ಕೂಡ್ಸಕ್ಕೆ ನೋಡ್ರಿ. ಆರು ಅವಾಗೆಲ್ಲ ಶಿಕ್ಷಣನೂ ಅಲ್ಲೇ ಇರ್ತಿತ್ತು. ಆರು ವರ್ಷದ ಹೆಣ್ಣು ಮಗು ಹದಿನೆಂಟು ವರ್ಷ ಆಗುತ್ತಾನೆ ಗುರುಗಳು ನಮ್ಮಂಥ ಪಟ್ಟದೇವ್ರ ಕೈಯಾಗ ಬೆಳೀತು.
ಗುರುಗಳು ಏನು ಮಾಡ್ತೀವಿ ಮತ್ತು ಮುಂಜಾನೆ ಎರಡು ತಾಸು ಲಿಂಗ ಪೂಜೆ, ಸಾಯಂಕಾಲ ಲಿಂಗ ಪೂಜೆ, ಯಾವಾಗ ನೋಡಿದ್ರು ಓದೋದು ಬರೀದು ಅಭ್ಯಾಸ ಮಾಡೋದು, ಮತ್ತು ಇದನ್ನು ನಡೀದು ಯಾವಾಗಲೂ ಮಠದಾಗಿದ್ದಾಗ. ಮಗು ಸಣ್ಣ ಮಗು ಸಣ್ಣ ಮಕ್ಕಳಲ್ಲಿ ಭಾಳ ಒಳ್ಳೆಯ ಸಂಸ್ಕಾರ ಮೂಡ್ಸೋಕೆ ಸಾಧ್ಯ ಐತಿ. ಆ ಸಣ್ಣ ಮಗು ಮಹಾದೇವಿ ಗುರುಗಳ ಹತ್ರ ಪಟ್ಟದ ದೇವ್ರ ಹತ್ರ ಮಠದೊಳಗೆ ಬೆಳೆದು ದೊಡ್ಡಕ್ಕೆ ಆದಳು. ಗುರುಗಳು ಹಂಗೆ ಸಂಸ್ಕೃತ ಎಲ್ಲ ಅಭ್ಯಾಸ ಮಾಡಿಸಿದ್ರು. ಸಣ್ಣ ಮಗು ಜಾಣ ಐತಂತ ಅಭ್ಯಾಸ ಮಾಡಿಸಿದ್ರು, ಲಿಂಗಧಾರಣ ಮಾಡಿದರು, ಲಿಂಗ ದೀಕ್ಷೆಯನ್ನು ಮಾಡಿದರು, ಲಿಂಗ ಪೂಜಾ ಕಲಿಸಿದರು, ಮಂತ್ರಗಳನ್ನು ಕಲಿಸಿದರು. ಮಗು ಹೀಗೆ ಬೆಳೆದ ಹದಿನೆಂಟು ವರ್ಷಕ್ಕೆ ಆದವರು. ಪ್ರತಿಮಾ ಸುಂದರಿ ಇದ್ದಳು, ಭಾಳ ಚಂದ ಇತ್ತು ಹೆಣ್ಮಗಳು. ಆಕೆ ನೋಡಿದ ಕೂಡಲೇ ರಾಜ ಒಂದೇ ಒಂದೇ ನೋಟಕ್ಕೆ ಬೆಕ್ಕಸ ಬೇರೆ ಆದನು. ಆದ್ರೆ ರಾಜನಂಥ ರಾಜ ಕೈ ಹಿಡಿಲಕ್ಕೆ ಬಂದಾಗ ರಾಜನ ವೈಭೋಗೆಲ್ಲ ಈಕಿ ಕಾಲನ ಕಸದಂಗೆ ಕಾಣ್ಬೇಕಾಗಿದ್ರೆ ಸಂಸ್ಕಾರ ಎಂಥದ್ದಿರ್ಬೇಕು. ಲೋಕದ ಗಂಡದನ್ನೆಲ್ಲ ಒಯ್ದು ಒಳೆಯ ಒಲೆಯೊಳಗಿಕ್ಕು ಅಂತ ಹೇಳ್ತಾಳ್ರಿ ಆಕೆ ಮಹಾದೇವಿ ಅಕ್ಕ. ಯಾಕೆ ಗುರುಗಳು ಹಾಗೆಲ್ಲ ಸಂಸ್ಕಾರ ಕೊಟ್ಟಿದ್ರು. ಆ ಸಂಸ್ಕಾರದ ಪ್ರಭಾವದಿಂದ ಲೋಕದ ಸಂಸಾರ ಜಂಜಾಟಕ್ಕೆ ಸಿಲುಕಲಾರ್ದನೆ ಕೊನೆಗೂ ಚನ್ನಮಲ್ಲಿಕಾರ್ಜುನ, ಶ್ರೀಶೈಲ ಮಲ್ಲಿಕಾರ್ಜುನ ಅಂತ ಹೇಳ್ಕೊಂಡು ಸಾಕ್ಷ ಸಾಕ್ಷಾತ್ಕಾರಕ್ಕಾಗಿ ಜೀವನವನ್ನೆಲ್ಲ ಸವಿಸಿದಳು. ಇದು ತಾಯಿ ಮಗುವಿಗೆ ಗುರುಗಳ ಕೊಟ್ಟಿರ್ತಕ್ಕಂಥ ಸಂಸ್ಕಾರ. ಅಷ್ಟೆಲ್ಲ ಆಗಲಿಲ್ಲ ಅಂದ್ರೆ ಬಿಡ್ರಿ, ಯಾಕ್ರಿ ಅಷ್ಟೆಲ್ಲನೂ ಮಾಡೋಕ್ಕೂ ಆಗೋದಿಲ್ಲ, ಈಗಿನ ದಿನದಾಗ ಅದು ಸಾಧ್ಯ ಇಲ್ಲ. ಬರೀ ಮಠಕ್ಕೆ ಬರೋದು ಹೋಗೋದು, ಹೆಣ್ಣು ಹುಡುಗರು ಹೇಳಿದ್ನಲ್ಲ ಈಗ, ಹಾಗೆ ಎರಡು ಹೊತ್ತು ಮಠಕ್ಕೆ ಹೋಗಿ ಮತ್ತು ದಾಂಧಲಿ ಮಾಡಕ್ಕೆ ಕಳಿಸಿರಿ. ಅಲ್ಲಿ ಹುಡುಗರು ಎಷ್ಟು ದಾಂಧಲಿ ಮಾಡ್ತಿರ್ತಾವೆ ನೋಡ್ರಿ. ಇಲ್ಲಿ ಕುಂತು ಪುರಾಣ ಹೇಳೋರು ಹೇಳ್ತಿರ್ತಾರೆ, ಗಂಡು ಹುಡುಗರು ಭಾಳ ದಾಂಧಲಿ ರೀ. ಅವ್ರೇನು ಎಂದೂ ಕೂತ್ ಕೇಳಂಗಿಲ್ಲ ರೀ, ಹೆಣ್ಣು ಹುಡುಗರು ಒಂದಿಷ್ಟು ಭಾಳ ಇನ್ನು ಇದನ್ನು. ಅದಕ್ಕೆ ಮಕ್ಳಿಗೆ ಮನ್ಯಾಗ ಹೇಳಿ ಕಳಿಸ್ಬರ್ರಿ ಕಳಿಸ್ಬರ್ರಿ ಮಠಕ್ಕೆ ಹೋಗ್ರಿ, ಸೀದಾ ಹೋಗಿ ನಮಸ್ಕಾರ ಮಾಡಿರಿ, ಸುಮ್ಮ ಒಂದು ಐದು ನಿಮಿಷ ಕೂತ್ ಬರ್ರಿ. ಹೊರ್ತಾಗಿ ಜಿಗಿದಾಡೋದು, ದಾಂಧಲಿ ಮಾಡೋದು, ಕೂಗು ಹೊಡಿದು ಇಂಥದ್ದು ಕಲಿಬೇಡ್ರಿ ಅಂತ ಒಂದಿಟ್ಟು ನೀವು ಮನ್ಯಾಗ ಕಲಿಸ್ಬೇಕು. ನಾವು ಬಂದಾಗ ಆದ್ರೆ ಒಂದು ಸಲ ಬೆದರಿಸ್ತೀವಿ, ನೀವು ದಿನಾಲೂ ಅದನ್ನ ಹೇಳ್ಕೊತಿರ್ಬೇಕು. ಒಂದೇ ದಿವ್ಸ ಎಂದರೆ ಹೇಳಿದ್ರೆ ಆಗೋದಿಲ್ಲ ರೀ ಅದು. ಖಾಯಂ ನಿರಂತರವಾಗಿನೇ ಹೇಳೋದೇ ಹೇಳೋದೇ ಹೇಳೋದು ಮಗ. ಲಾಲಯೇತ್ ಪಂಚವರ್ಷಾಣಿ ದಶವರ್ಷಾಣಿ ತಾಡಯೇತ್ ಷೋಡಶವತು ಸೋಪಚಾರೇ ಪುತ್ರೇ ನಿಗೋ. ಹದಿನಾರು ವರ್ಷ ತನಕ ಹೇಳ್ಬೇಕಂತ. ಮಕ್ಕಳನ್ನ ತಯಾರು ಮಾಡ್ಬೇಕಾದ್ರೆ ಮಕ್ಕಳಿಗೆ ಹದಿನಾರು ವರ್ಷ ತನಕ ಬುದ್ಧಿ ಹೇಳೋದ್ರಿ. ಹದಿನಾರು ವರ್ಷ ತನಕ ಅವ್ರನ್ನೆಲ್ಲ ಲಕ್ಷ ಹಿಡ್ದೆ ಹದಿನಾರು ವರ್ಷ ತನಕ ಅವ್ರಿಗೆಲ್ಲ ಒಳ್ಳೆಯ ಸಂಸ್ಕಾರ ಕೊಡೋದು ಅಂದ ಒಳ್ಳೆಯ ಮಕ್ಕಳು ತಯಾರಾಗ್ತಾರೆ. ಸ್ವಾಮಿ ವಿವೇಕಾನಂದ ತಯಾರಾದ, ಬಸವಣ್ಣ ಬಸವಣ್ಣ ತಯಾರಾದ, ಆಮೇಲೆ ನಮ್ಮ ಯಾರು ಶಿವದೇವ ತಯಾರಾದ. ಹನ್ನೆರಡು ವರ್ಷದಾಗ ಗುರುಗಳ ಬೆನ್ನತ್ತಿ ಹೋದಲ್ರಿ. ಹಾಗೆ ನಿಮ್ಮ ಮಕ್ಕಳಿಗೆಲ್ಲ ಒಳ್ಳೆಯ ಸಂಸ್ಕಾರವನ್ನು ಕೊಡ್ರಿ. ಮಠದ ಸಂಸ್ಕಾರ ಹುಡುಗರು ಇಲ್ಲಿ ಬರ್ತಿದ್ದು ಅಂತಂದ್ರೆ ಅವೆಲ್ಲ ಒಂದಿಷ್ಟು ಸೌಮ್ಯ ಸ್ವಭಾವ ಬರ್ತದೆ. ಆಮೇಲೆ ಇಲ್ಲಿ ಬಂದ ಕೂಡ ಅವ್ನು ವಿಭೂತಿ ಹಚ್ಕೊಂಡಿಲ್ಲ ಅಂತ ಕೇಳೇ ಬಿಡ್ತೀವಿ ನಾವು, ಅಲ್ಲಿ ಹಚ್ಕೋ ವಿಭೂತಿ ಹಚ್ಕೋ ಅಂತೀವಲ್ಲ. ಈ ಸಂಸ್ಕಾರ ನಿಮ್ಗೆ ಕೊಡೋಕೆ ಆಗೋದಿಲ್ಲ ಅಂತಂದ್ರೆ ಕೊನೆಗೆ ಮಠಕ್ಕೆ ಕಳಿಸ್ರಿ. ಆದ್ರೆ ಮಠದೊಳಗೆ ಬಂದು ಹೇಗಿರ್ಬೇಕು ಅನ್ನೋದು ಒಂದು ಸ್ವಲ್ಪ ಹೇಳಿ ಕಳಿಸ್ಬೇಡ್ರಿ. ಭಾಳ ಹುಡುಗರ್ದು ಅಲ್ಲಿ ಗಂಡು ಹುಡುಗರ್ದಂತೂ ಭಾಳ ಅದೇನು ಹಿಡಿಯೋಕೆ ಮೇಳಿಲ್ಲ. ಅದಕ್ಕೆ ನಿಮ್ಮ ನಿಮ್ಮ ಮಕ್ಕಳಿಗೆಲ್ಲ ಹಂಗೆ ಒಳ್ಳೆಯ ಸಂಸ್ಕಾರ ಕೊಟ್ರಿ ಅಂತಂದ್ರೆ ಆಗಲೇ ಹೇಳಿದ್ ನೋಡ್ರಿ, ಭಾಳ ಸುಂದರ ಮಾತು ಹೇಳಿದ್ರು. ಇಂಜಿನಿಯರ್ನ ಡಾಕ್ಟ್ರನ್ನ ತಯಾರು ಮಾಡಿದ್ರಿ, ಕಡೆ ನೀವು ವೃದ್ಧಾಶ್ರಮಕ್ಕೆ ಹೋಗೋ ಪಾಳೆ ಬಂತು. ವೃದ್ಧಾಶ್ರಮಕ್ಕೆ ಹೋದ್ರೆ ಪಾಡಿನ ಅವರು ನೌಕರದಾರ ದೊಡ್ಡ ದೊಡ್ಡ ಒಂದು ಕೋಟಿಗಟ್ಟಲೆ ಗಳಿಸಿರ್ತಾರೆ. ಅವ್ವ ಅಪ್ಪನ ಸಂಬಂಧ ತಿಂಗಳ ಒಂದು ಐವತ್ತು ಸಾವಿರ ರೂಪಾಯಿ ಕೊಟ್ಟರೆ ವೃದ್ಧಾಶ್ರಮ ಇಡ್ತಾರೆ. ಇಲ್ಲಿ ನಾನು ಹೇಳಿದ್ನಲ್ಲ, ಮುದುಕಿ ಹಂಗೆ ತಾವೇ ಕಟ್ಟಿಗೆ ತಂದು ತಾವೇ ಅಡುಗೆ ಮಾಡ್ಕೊಳ್ಳೋ ಪಾಳೆ ಮುಪ್ಪಿನ ಕಾಲಕ್ಕೆ ಅಂಥದ್ದೈತೆ ಹಳ್ಳಿ ಊರಾಗ. ಅದು ಹಾಗಾಗಬಾರ್ದು ಅಂತಂದ್ರೆ ಮಕ್ಕಳೆಲ್ಲ ಬಾಲ್ಯದಲ್ಲೇ ತಂದೆ ತಾಯಿ ಗುರುಗಳು ದೇವರು ಅಂತಂದು ಶ್ರದ್ಧೆಯಿಂದ ಬೆಳೆದ್ರು ಅಂತಂದ್ರೆ ತಂದೆ ತಾಯಿಗಳನ್ನು ನೋಡ್ತಕ್ಕಂಥ ಸತ್ಪುತ್ರರು ತಯಾರಾಗ್ತಾರೆ. ಆ ದಿಶೆಯೊಳಗೆ ಮಲ್ಲಮ್ಮನಿಗೆ ಅಂಥ ಸಂಸ್ಕಾರ ಸಿಕ್ತು, ಅಕ್ಕ ಮಹಾದೇವಿಗೆ ಅಂಥ ಸಂಸ್ಕಾರ ದೊರೀತು, ಶಿವದೇವ ಶಿವಯೋಗಿಗೆ ಅಂಥ ಸಂಸ್ಕಾರ ಸಿಕ್ತು. ಅವರೆಲ್ಲರ ಆಶೀರ್ವಾದದಿಂದ ನಮಗೂ ಬಾಲ್ಯದಲ್ಲಿ ಭಾಳ ಎಲ್ಲ ಸ್ವಲ್ಪ ಶ್ರೇಷ್ಠವಾದ ಸಂಸ್ಕಾರ ಸಿಕ್ತು ಅಂತ ಇಟ್ಟು ಮ್ಯಾಲೆ ಕುಂತು ಹೇಳಕ್ಕೆ. ಅದಕ್ಕೆ ತಾವು ತಮ್ಮ ಮಕ್ಕಳಿಗೆಲ್ಲ ಒಳ್ಳೆಯ ಸಂಸ್ಕಾರವನ್ನು ಕೊಟ್ಟು ಮಕ್ಕಳನ್ನು ಒಳ್ಳೆಯ ಶಿಶು ಮಕ್ಕಳನ್ನು ತಯಾರು ಮಾಡಿರಿ ಅಂತ ಹಾರೈಸಿ, ಅಂಥ ಸದ್ಬುದ್ಧಿಯನ್ನು ಸತ್ಪ್ರೇರಣೆಯನ್ನು ಎಲ್ಲ ತಾಯಂದಿರಿಗೆ ಉದಯಲಿಂಗೇಶ್ವರ ಆರೋಗ್ಯ ಭಾಗ್ಯವನ್ನು ಕೊಡಲಿ ಅಂತ ಹಾರೈಸಿ ಎರಡು ಮಾತುಗಳನ್ನು.